ಎಲ್ಲರಿಗೂ ನಮಸ್ಕಾರಗಳು. Matu with Malini ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ನಾನು ಪ್ರೊಫೆಸರ್ ಸುತ್ತೂರು ಎಸ್ ಮಾಲಿನಿ, ಅಧ್ಯಕ್ಷರು, ಜೆನೆಟಿಕ್ಸ್ ಮತ್ತು ಜೀನೋಮಿಕ್ಸ್ ಅಧ್ಯಯನ ವಿಭಾಗ, ಮೈಸೂರು ವಿಶ್ವವಿದ್ಯಾನಿಲಯ. ಜಗತ್ತಿನಲ್ಲಿರುವ ಪ್ರತಿಯೊಂದು ಜೀವಿಗೂ ಕಷ್ಟಕರವಾದ ಸಂದರ್ಭಗಳು ಬರ್ತಾ ಇರುತ್ತೆ. ಕಷ್ಟ ಮತ್ತು ಸುಖ ಇವೆರಡು ಹಗಲು ರಾತ್ರಿ ಥರ. ರಾತ್ರಿ ಆದ ಮೇಲೆ ಬೆಳಕು ಹೇಗೆ ಬರುತ್ತೆ, ಬೆಳಕಿನ ನಂತರ ಹಗಲಿನ ನಂತರ ರಾತ್ರಿ ಹೇಗಾಗುತ್ತೆ, ಅದೇ ರೀತಿ ಪ್ರತಿಯೊಂದು ಜೀವಿಯ ಜೀವನದಲ್ಲೂ ಕೆಲವು ದಿನ ಕಷ್ಟಕರ ಸಂದರ್ಭಗಳಿರುತ್ತೆ ಮತ್ತು ಕೆಲವು ದಿನ ಆ ಸುಖಕರವಾದ ಸಂದರ್ಭಗಳು ಇರುತ್ತೆ. ಇದು ಹಾಗೆ ಒಂದರ ನಂತರ ಮತ್ತೊಂದು, ಇದೊಂದು ಜೀವನದ ಚಕ್ರದಲ್ಲಿ ಇದು ನಡೀತಾನೇ ಇರುತ್ತೆ. ಯಾವ ವ್ಯಕ್ತಿಯೂ ಬರೀ ಸುಖವಾಗೇ ಇರೋದಿಲ್ಲ, ಯಾವ ವ್ಯಕ್ತಿಗೂ ಬರೀ ಕಷ್ಟನೇ ಇರೋದಿಲ್ಲ. ಹಾಗಾಗಿ ಇದು ಹಗಲು ರಾತ್ರಿ ಯಾವ ರೀತಿ ಪ್ರತಿಯೊಂದು ವ್ಯಕ್ತಿಯ ಜೀವನದಲ್ಲೂ ಈ ಕಷ್ಟ ಸುಖ ಅನ್ನೋದು ಬರ್ತಾನೆ ಇರುತ್ತೆ, ಈ ಏರುಪೇರುಗಳನ್ನು ಇದ್ದೇ ಇರುತ್ತೆ. ಆದರೆ ಬಹಳ ಜನ ಇಂಥ ಕಷ್ಟಕರವಾದ ಸಂದರ್ಭವನ್ನ ಅದ್ಭುತವಾಗಿ ನಿರ್ವಹಣೆ ಮಾಡ್ತಾರೆ. ಅವ್ರನ್ನ ನಾವು ನೋಡಿದಾಗ ಇವ್ರಿಗೆ ಕಷ್ಟನೇ ಇಲ್ವೇನೋ, ಇವರು ಬರೀ ಸುಖವಾಗೇ ಇದ್ದಾರೇನೋ ಅಂತ ಅನ್ಸುತ್ತೆ. ಆದರೆ ಅವರ ಜೊತೆಗಿರೋ ಅಂಥವ್ರು, ಅವರ ಕುಟುಂಬದ ಸದಸ್ಯರಿಗೆ ಆ ವ್ಯಕ್ತಿ ಎಷ್ಟು ಕಷ್ಟಗಳ ಸಂದರ್ಭವನ್ನ ಎದುರಿಸಿದ್ದಾನೆ, ಸಮಸ್ಯೆಗಳನ್ನ ಯಾವ ರೀತಿ ನಿಭಾಯಿಸಿದ್ದಾನೆ, ಮತ್ತೆ ಸಮಾಜದಲ್ಲಿ ಏನೂ ಆಗೇ ಇಲ್ಲ, ನಾನು ಯಾವಾಗಲೂ ಸಂತೋಷವಾಗಿದ್ದೀನಿ ಅನ್ನೋ ಥರ ಇದ್ದಾನೆ ಅನ್ನೋದು ಅವನ ಆಪ್ತರಿಗೆ ಮಾತ್ರ ಗೊತ್ತಿರುತ್ತೆ. ಆದರೆ ಮಿಕ್ಕವರಿಗೆ ಅವನಿಗೆ ಏನೂ ಆಗಿಲ್ಲಪ್ಪ, ಅವನು ತುಂಬ ಸುಖಜೀವಿ, ಭಗವಂತ ಅವನ್ನ ಯಾವಾಗಲೂ ಚೆನ್ನಾಗಿಟ್ಟಿದ್ದಾನೆ ಅಂತ ಅನ್ಕೊಂತೀವಿ. ಸುಳ್ಳು ಇದು. ಕಾರಣ ಏನಂದ್ರೆ, ಇಂತಹ ವ್ಯಕ್ತಿಗಳಲ್ಲಿ ಎ ಕ್ಯೂ ಅಡ್ವರ್ಸಿಟಿ ಕ್ವಿಷೆಂಟ್ ಅಂತ ಏನಿದೆ ಅದು ಬಹಳ ಅದ್ಭುತವಾಗಿರುತ್ತೆ. ಇವರಲ್ಲಿ ರಿಸಿಲಿಯನ್ಸ್ ಅಂತ, ಸ್ಥಿತಿ ಸ್ಥಾಪಕತ್ವದ ಗುಣ ಅಂತ ನಾವೇನು ಕರಿತೀವಿ, ಅದು ಅದ್ಭುತವಾಗಿ ಕೆಲಸ ಮಾಡ್ತಾ ಇರೋದ್ರಿಂದ ಇಂತಹ ವ್ಯಕ್ತಿಗಳು ಸದಾಕಾಲ ಕಷ್ಟನೇ ಆಗಲಿ ಸುಖನೇ ಆಗಲಿ ಸಮಸ್ಥಿತಿಯಲ್ಲಿ ಇರ್ತಾರೆ, ಕಾನ್ಶಿಯಸ್ ಮೈಂಡಲ್ಲಿ ಇರ್ತಾರೆ, ಅವರ ಒಂದು ಮನಸ್ಥಿತಿ ಅದ್ಭುತವಾಗಿರುತ್ತೆ. ಹಾಗಾದ್ರೆ ಈ ಎ ಕ್ಯೂ ಅಂದ್ರೆ ಏನು ಅಂತ ನಾವು ನೋಡೋದಾದ್ರೆ, ನಮಗೆಲ್ಲ ಗೊತ್ತಿರೋದು ಇಂಟೆಲಿಜೆಂಟ್ ಕ್ವಿಷೆಂಟ್. I Q ಚೆನ್ನಾಗಿದ್ರೆ ಮನುಷ್ಯ ತುಂಬಾ ಚೆನ್ನಾಗಿರ್ತಾನೆ ಅಂತ ನಾವು ಅನ್ಕೊಂತೀವಿ. ಅದು ಅದು ಮೂರ್ಖತನ ಅಂತಾನೆ ಅನ್ಬೋದು. ಅದ್ಭುತವಾದ ಒಂದು I Q ಇದ್ದಂತಹ ಎಲ್ಲಾ ವ್ಯಕ್ತಿಗಳು ಸುಖವಾಗಿರಲ್ಲ. ಅದ್ಭುತವಾದ I Q ಇದ್ದಂತಹ ಎಲ್ಲಾ ವ್ಯಕ್ತಿಗಳು ಸಮಸ್ಯೆಗಳನ್ನ ಎದುರಿಸಿ ಜೀವನ ನಡೆಸುವ ಶಕ್ತಿಯನ್ನ ಹೊಂದಿರಲ್ಲ. ಉದಾಹರಣೆಗೆ ಹೇಳ್ಬೇಕು ಅಂದ್ರೆ, ತರಗತಿಯಲ್ಲಿ ಅವನು ಫಸ್ಟ್ ರ್ಯಾಂಕ್ ಬರೋ ಅಂತ ಹುಡುಗ ಸಣ್ಣ ಸಮಸ್ಯೆಯನ್ನು ಎದುರಿಸಲಾರದೆ ಅವನು ಒಂದು ಸೂಸೈಡ್ ಮಾಡ್ಕೊಂಡಿರ್ಬೋದು. ಅದೇ ತರಗತಿಯಲ್ಲಿ ಓದದೇ ಇರೋಂಥ, ಯಾವಾಗಲೂ ಒಂದು ಫೇಲ್ ಆಗೋಂಥ ಹುಡುಗ ಏನಿರ್ತಾನೆ, ಅವನು ಜೀವನದ ಸಮಸ್ಯೆಗಳನ್ನು ಅದ್ಭುತವಾಗಿ ನಿರ್ವಹಣೆ ಮಾಡಿ ಯಶಸ್ವಿ ವ್ಯಕ್ತಿ ಆಗ್ಬೋದು. ಅಂದರೆ ಇಲ್ಲಿ I Q ಅನ್ನೋದಕ್ಕಿನ್ನ ಎಮೋಷನಲ್ ಕ್ವಿಷೆಂಟ್ ಅಂತ ಏನಿದೆ, ಭಾವನಾತ್ಮಕವಾದ ಕ್ವಿಷೆಂಟು, ಅದರ ಜೊತೆಗೆ ಅಡ್ವರ್ಸಿಟಿ ಕ್ವಿಷೆಂಟ್, ಇದು ಬಹಳ ಮುಖ್ಯ ಅನ್ಬೋದು. ಈ ಎಮೋಷನಲ್ ಕ್ವಿಷೆಂಟ್ಗಿಂತನೂ ಸಹ ಈ ಅಡ್ವರ್ಸಿಟಿ ಕ್ವಿಷೆಂಟ್ ಯಾವ ವ್ಯಕ್ತಿಗೆ ಚೆನ್ನಾಗಿರುತ್ತೆ ಅಂತಹ ವ್ಯಕ್ತಿ ಜೀವನದಲ್ಲಿ ಬರುವ ಎಲ್ಲ ಸಮಸ್ಯೆಗಳನ್ನ ಅದ್ಭುತವಾಗಿ ನಿರ್ವಹಣೆ ಮಾಡ್ಕೊಂಡು ಹೋಗ್ತಾನೆ. ಮುಖ್ಯವಾಗಿ ಈ ಅಡ್ವರ್ಸಿಟಿ ಕ್ವಿಷೆಂಟ್ ಯಾರಿಗಿರುತ್ತೆ ಅಂತಂದ್ರೆ ಸ ಜನಸಾಮಾನ್ಯರಲ್ಲಿ ಅವರಲ್ಲಿ ರಿಸಿಲಿಯನ್ಸ್ ಇರಬೇಕು. ರಿಸಿಲಿಯನ್ಸ್ ಅಂದ್ರೆ ಸ್ಥಿತಿ ಸ್ಥಾಪಕತ್ವ. ಎಂತಹ ಸಂದರ್ಭದ ಬಂದಾದ್ರೂ, ಎಷ್ಟೇ ಕ್ಲಿಷ್ಟಕರವಾದ ಸಂದರ್ಭ ಬಂದರೂ ಅವರು ಏನೋ ಒಂದು ಕುಗ್ಗಿರೋ ಥರ ಕಂಡ್ರೂ ಸಹ ಕುಗ್ಗಿರೋದಿಲ್ಲ ಅವರು. ಅವರು ತಮ್ಮ ಆ ಸಂದರ್ಭ ಕಳೆದ ತಕ್ಷಣ ಒರಿಜಿನಲ್ ಅವ್ರದ್ದೇನಿರುತ್ತೆ ಆ ಸ್ಟೇಟ್ಗೆ ಬರ್ತಾರೆ. ಹಾಗಾಗಿ ಅದನ್ನು ಸ್ಥಿತಿಸ್ಥಾಪಕತ್ವ ಅಂತ. ಅಂದರೆ ಈಗ ಒಂದು ರಬ್ಬರ್ ತಗಂತೀರಾ ನೀವು, ಅದನ್ನು ಅದನ್ನು ಪ್ರೆಸ್ ಮಾಡ್ತೀರಾ, ಆಗ ಸಣ್ಣದಾಗುತ್ತೆ, ಬಿಟ್ಟ ನಂತರ ಅದು ಅದರ ಯಥಾಸ್ಥಿತಿಗೆ ಬರುತ್ತಲ್ಲ, ಹಾಗಾಗಿ ಅದನ್ನು ಸ್ಥಿತಿಸ್ಥಾಪಕತ್ವ, ಅದರ ಸ್ಥಿತಿಯನ್ನು ಅದು ಅದೇ ರೀತಿ ಕಾಪಾಡ್ಕೊಳ್ಳೋದನ್ನು ರಿಸಿಲಿಯನ್ಸ್ ಅಂತ ಕರಿತೀವಿ. ಎಲ್ಲ ವ್ಯಕ್ತಿಗಳಲ್ಲಿ ಈ ಒಂದು ರಿಸಿಲಿಯನ್ಸ್ ಇರುತ್ತೆ, ಆದರೆ ಅದನ್ನು ನಾವು ಹೆಚ್ಚು ಬೆಳೆಸ್ಕೊಂತ ಹೋದರೆ ನಾವು ಎಂಥದೇ ಕ್ಲಿಷ್ಟಕರವಾದ ಪರಿಸ್ಥಿತಿಯಲ್ಲೂ ಅದನ್ನು ಮೆಟ್ಟಿ ನಿಂತು ನಾವು ಹೊರಬರಬಹುದು. ಸಾಮಾನ್ಯವಾಗಿ ನಾವು ಹೇಳ್ತಾರೆ, ಯಾವತ್ತು ನಾವು ಸಕಾರಾತ್ಮಕವಾಗಿರಬೇಕು, ನಾವು ನಕಾರಾತ್ಮಕ ಧೋರಣೆಗಳನ್ನು ಆದಷ್ಟು ಕಡಿಮೆ ಮಾಡಬೇಕು ಅಂತ. ಈ ಅಡ್ವರ್ಸಿಟಿ ಕ್ವಿಷೆಂಟ್ ಯಾವ ವ್ಯಕ್ತಿಗೆ ತುಂಬ ಚೆನ್ನಾಗಿರುತ್ತೆ, ಅವನು ನಕಾರಾತ್ಮಕವಾಗಿರೋದನ್ನು ಸಕಾರಾತ್ಮಕವಾಗಿ ಮಾಡ್ಕೊಂತಾನೆ. ಅಂದರೆ ಯಾವುದೋ ಒಂದು ಸಮಸ್ಯೆ ಬಂದಿದೆ, ಆ ಸಮಸ್ಯೆಯನ್ನೇ ಬಳಸಿಕೊಂಡು ಆತ ಮುಂದುವರಿತಾನೆ, ಅಥವಾ ಸಮಸ್ಯೆಯನ್ನ ಬಳಸ್ಕೊಂಡು ತನ್ನ ಲಾಭಕ್ಕೆ ಆತ ಬಳಸ್ಕೊಳ್ಳೋ ಥರ ಕೆಲವೊಬ್ಬ ಚಾಣಾಕ್ಷ ವ್ಯಕ್ತಿಗಳಿರ್ತಾರೆ. ಅಂದರೆ ಏನೋ ಸಮಸ್ಯೆ ಇದೆ, ಆದರೆ ಕುಗ್ತಾ ಇಲ್ಲ, ಈ ಸಮಸ್ಯೆ ಬಂದಿದೆ ಅಂತ, ಅದನ್ನು ಬೆನಿಫಿಟ್ ಆಗಿ ಅದನ್ನು ಕನ್ವರ್ಟ್ ಮಾಡ್ಕೊಳ್ಳುವಂಥ ಶಕ್ತಿ ಏನಿದೆ ಅದು ಯಾರಲ್ಲಿ ಈ ಅಡ್ವರ್ಸಿಟಿ ಕ್ವಿಷೆಂಟ್ ಚೆನ್ನಾಗಿರುತ್ತೆ ಅವರಲ್ಲಿ ಇರುವಂಥದ್ದು. ಇಂಥ ವ್ಯಕ್ತಿಗಳು ತುಂಬ ಹಂಬಲಾಗಿರ್ತಾರೆ. ಎಂಥ ಪರಿಸ್ಥಿತಿಲೂ ಹಿಗ್ಗೋದು ಇಲ್ಲ, ಕುಗ್ಗೋದು ಇಲ್ಲ, ಬೀಗೋದು ಇಲ್ಲ, ಅಥವಾ ಸಣ್ಣವರು ಅಂತಲೂ ಅಂದ್ಕೊಳ್ಳಲ್ಲ, ಹಂಬಲಾಗಿ ಒಂದೇ ಸಮಸ್ಥಿತಿಯಲ್ಲಿ ಇರ್ತಾರೆ. ಮತ್ತು ಇವರು ಎಲ್ಲರಿಗೂ ಒಂದು ಮೋಟಿವೇಟ್ ಮಾಡ್ತಾ ಇರ್ತಾರೆ, ಮಾದರಿಯಾಗಿರ್ತಾರೆ. ಎಂಥ ಸಂದರ್ಭ ಬಂದ್ರೂ ಧೈರ್ಯಗೆಡಬೇಡಿ, ಇದನ್ನು ಈ ಥರ ಸಮಸ್ಯೆಯನ್ನು ಪರಿಹರಿಸೋಣ ಅಂತ ಅಂತಿರ್ತಾರೆ. ಇವರಲ್ಲಿ ಒಳ್ಳೆಯ ಒಂದು ಲೀಡರ್ಶಿಪ್ ಕ್ವಾಲಿಟಿ ಇರುತ್ತೆ. ಅಂದರೆ ಕೊನೆಯ ಹಂತದವರೆಗೂ ಅವರು ಒಂದು ಹೋಪ್ಸ್ ಅಂತ ಏನಿರುತ್ತೆ ಅದನ್ನು ಕಳ್ಕೊಳ್ಳಲ್ಲ. ಇಲ್ಲ, ಇನ್ನೂ ಒಂದು ಚಾನ್ಸ್ ಇದೆ, ಈಗ ಇಪ್ಪತ್ನಾಲ್ಕು ಗಂಟೆ, ಈಗ ಇಪ್ಪತ್ತ್ಮೂರು ಗಂಟೆ ಕಳೆದೋದ್ರು ಇನ್ನೂ ಒಂದು ಗಂಟೆ ನನಗೆ ಟೈಮ್ ಇದೆ, ನಾನು ಇದನ್ನು ಸಾಧನೆ ಮಾಡ್ತೀನಿ ಅಥವಾ ಈ ಸಮಸ್ಯೆಯನ್ನು ನಿವಾರಣೆ ಮಾಡ್ತೀನಿ ಅನ್ನುವ ಒಂದು ಸಕಾರಾತ್ಮಕವಾದ ಧೋರಣೆಯನ್ನು ಅವರು ಹೊಂದಿರ್ತಾರೆ. ಸಮಸ್ಯೆಗಳನ್ನು ಅವರು ಬೇರೆ ರೀತಿ ತನ್ನ ಒಂದು ಬೇರೆ ಅದನ್ನು ಪರಿವರ್ತನೆ ಮಾಡಿಕೊಳ್ಳುವ ಶಕ್ತಿಯನ್ನು ಹೊಂದಿರ್ತಾರೆ. ಹಾಗಾಗಿ ಈ ಒಂದು ಸ್ಥಿತಿಸ್ಥಾಪಕತ್ವದ ಗುಣ ಏನಿದೆ ಇದು ಅದ್ಭುತ ಅಂತ ಹೇಳ್ಬಹುದು. ಇಂತಹ ವ್ಯಕ್ತಿಗಳಿಗೆ ಅವರು ಕ್ರಿಯಾಶೀಲರಾಗಿರ್ತಾರೆ. ಇವರಿಗೆ ಅದ್ಭುತವಾದ ಒಂದು ಪೇಷನ್ಸ್ ಇರುತ್ತೆ, ಮತ್ತು ಫೋಕಸ್ ಚೆನ್ನಾಗಿರುತ್ತೆ, ಮೆಮೊರಿ ಪವರು ಚೆನ್ನಾಗಿರುತ್ತೆ. ಇದರ ಜೊತೆಯಲ್ಲಿ ಜನರ ನಡುವೆ ಒಂದು ಮನುಷ್ಯ ಮನುಷ್ಯ ಸಂಬಂಧಗಳಿಗೆ ಹೆಚ್ಚಿನ ಬೆಲೆ ಕೊಡ್ತಾರೆ. ಹಾಗಾಗಿ ಇವರಲ್ಲಿ ಒಂದು ನಮ್ರತೆಯ ಗುಣನೂ ಸಹ ಇರುತ್ತೆ. ಇಂತಹ ಗುಣಗಳನ್ನು ಹೊಂದಿದಾಗ ಮಾತ್ರ ವ್ಯಕ್ತಿ ಎಂತಹ ಸಂದರ್ಭದಲ್ಲೂ ಆತ ಅದರಿಂದ ಹೊರಬರಬಹುದು. ಇತ್ತೀಚೆಗೆ ನಿಮಗೆ ಗೊತ್ತು, ಮಾನಸಿಕ ಆರೋಗ್ಯನ ನಾವೆಲ್ಲ ಕಳ್ಕೊಂತ ಇದ್ದೀವಿ. ಅದರಲ್ಲೂ ಮುಖ್ಯವಾಗಿ ಅದು ವೃತ್ತಿಗೆ ಸಂಬಂಧಿಸಿದಂತಹ ಸಮಸ್ಯೆಗಳಾಗಿರ್ಬೋದು, ಕುಟುಂಬದ ಸಮಸ್ಯೆಗಳಾಗಿರ್ಬೋದು, ಆರ್ಥಿಕ ಸಮಸ್ಯೆಗಳು, ಸಾಮಾಜಿಕ ಸಮಸ್ಯೆಗಳು, ಇವುಗಳು ಒಟ್ಟಾರೆ ಈ ಸಮಸ್ಯೆಗಳನ್ನು ಯಾವ ರೀತಿ ನಿಭಾಯಿಸಬೇಕು ಅನ್ನೋದು I Q ಜಾಸ್ತಿ ಇದ್ದವ್ರಿಗೂ ಆಗಲ್ಲ, ಇ ಕ್ಯೂ ಇದ್ದವ್ರಿಗೂ ಆಗಲ್ಲ. ಇದನ್ನು ಚೆನ್ನಾಗಿ ನಿರ್ವಹಣೆ ಮಾಡೋ ಅಂಥವ್ರು ಎ ಕ್ಯೂ ಯಾರಲ್ಲಿರುತ್ತೆ ಅಂಥವ್ರು, ಮತ್ತು ಸ್ಪಿರಿಚುವಲ್ ಕ್ವಿಷೆಂಟ್ ಅದನ್ನು ಸ್ವಲ್ಪ ಹೊಂದಿದ್ದಂಥ ವ್ಯಕ್ತಿಗಳಿಗೆ ಆಟೋಮೆಟಿಕ್ ಆಗಿ ಎ ಕ್ಯೂ ಚೆನ್ನಾಗಿರುತ್ತೆ. ಇತ್ತೀಚೆಗೆ ನಾವು ನೋಡಿರ್ಬೋದು, ಬಹಳಷ್ಟು ಬುದ್ಧಿವಂತರುಗಳು ಅಂತ ಕರೆಸ್ಕೊಂಡಂತಹ ವ್ಯಕ್ತಿಗಳು ಆತ್ಮಹತ್ಯೆ ಮಾಡ್ಕೊಂಡ್ರು. ಅವರು ತುಂಬ ಮೇಧಾವಿಗಳು, ಆಸ್ಕರ್ ಅವಾರ್ಡ್ ತಗಂತೀನಿ ನಾನು ಅಂತ ಹೇಳಿದಂತಹ ವ್ಯಕ್ತಿ ಸಣ್ಣ ಕಾರಣಕ್ಕೆ ಆತ್ಮಹತ್ಯೆನ ಮಾಡ್ಕೊಂಡಿರೋದನ್ನ ನಾವು ನೋಡಿದ್ದೀವಿ. ಅಂದರೆ ಅಲ್ಲಿ ಇಂಟೆಲಿಜೆನ್ಸ್ ಜಾಸ್ತಿ ಇದೆ, ಆದರೆ ಎ ಕ್ಯೂ ಅಂತ ಇದೆಯಲ್ಲ, ಅಡ್ವರ್ಸಿಟಿ ಕ್ವಿಷೆಂಟ್, ಅದು ತುಂಬಾನೇ ಕಮ್ಮಿ ಇದೆ. ಹಾಗಾಗಿ ಈ ಅಡ್ವರ್ಸಿಟಿ ಕ್ವಿಷೆಂಟನ್ನು ಮಕ್ಕಳಲ್ಲಿ ನಾವು ತುಂಬಬೇಕಾಗುತ್ತೆ. ಬಾಲ್ಯದಿಂದಲೇ ಅವರನ್ನ ನಾನಾ ರೀತಿಯ ಸಮಸ್ಯೆಗಳಿಗೆ ಅವರು ಎದುರಿಸಬೇಕು, ಸಮಸ್ಯೆಗಳನ್ನು ಒಡ್ಡಬೇಕು, ಸಮಸ್ಯೆಗಳನ್ನು ಯಾವ ರೀತಿ ಎದುರಿಸಬೇಕು, ಸಮಸ್ಯೆ ಬಂದಾಗ ಎದೆಗುಂದದೆ ಯಾವ ರೀತಿ ಅದನ್ನು ನಿರ್ವಹಣೆ ಮಾಡಬೇಕು ಅನ್ನುವ ಕಲೆಯನ್ನ ಬಾಲ್ಯದಿಂದಲೇ ನಾವು ಕೊಡ್ತಾ ಬರಬೇಕಾಗುತ್ತೆ. ಮಕ್ಕಳಿಗೆ, ಯಾವುದೇ ಒಬ್ಬ ವ್ಯಕ್ತಿಗೆ ಅವನಿಗೆ ಎಲ್ಲವನ್ನೂ ಅವನು ಕಷ್ಟಪಡದೆ ಅವನ ಮುಂದೆ ಕೊಡೋ ಬದಲು ಆ ವ್ಯಕ್ತಿ ಅಂತ ಕಷ್ಟಪಟ್ಟು ಗಳಿಸುವ ರೀತಿ ನಾವು ಮಾಡ್ತಾ ಬಂದರೆ ಅವರಲ್ಲಿ ಈ ಅಡ್ವರ್ಸಿಟಿ ಕ್ವಿಷೆಂಟು ಹೆಚ್ಚಾಗ್ತಾ ಬರುತ್ತೆ. ಇದು ಬಾಲ್ಯದಿಂದನೇ ತಂದೆ ತಾಯಿಗಳು ಮಕ್ಕಳಿಗೆ ಕಲಿಸಬೇಕಾದ ಒಂದು ಅದ್ಭುತವಾದ ಕ್ವಿಷೆಂಟ್ ಅಂತ ಅನ್ಬೋದು. ಇಂಟೆಲಿಜೆನ್ಸು ಅವ್ರಿಗೆ ಹಾಗೆ ಬಂದಿರುತ್ತೆ, ಎಮೋಷನಲ್ ಆಗ್ಬೋದು, ಸ್ಪಿರಿಚುವಲ್ ಆಗ್ಬೋದು, ಅಡ್ವರ್ಸಿಟಿ ಕ್ವಿಷೆಂಟ್ ಆಗ್ಬೋದು. ಅದು ನಾವು ಸಮಾಜ ಅಥವಾ ಕುಟುಂಬ, ತಂದೆ ತಾಯಿಗಳು ಮಕ್ಕಳಿಗೆ ನೀಡಬೇಕಾದಂತಹ ಒಂದು ಅತ್ಯಮೂಲ್ಯವಾದ ಗುಣ ಅಂತ ಅನ್ಬೋದು. ಯಾವ ವ್ಯಕ್ತಿಗೆ ಈ ಗುಣ ಇರುತ್ತೆ? ಉದಾಹರಣೆಗೆ ಹೇಳ್ಬೇಕು ಅಂದರೆ, ಅಡ್ವರ್ಸಿಟಿ ಕ್ವಿಷೆಂಟ್ ಬಗ್ಗೆ ಒಂದೇ ಒಂದು ಉದಾಹರಣೆ ಹೇಳ್ಬೇಕು ಅಂದರೆ, ಬಹಳಷ್ಟು ಜನ ಈ ಸೋಷಿಯಲ್ ಮೀಡಿಯಾದಲ್ಲಿ ಬಹಳಷ್ಟು ಈ ಕಾಮೆಂಟ್ಸ್ ಬಾಕ್ಸ್ಗೆ ಹೋದಾಗ ನೀವು ತುಂಬ ಕ್ರಿಟಿಸೈಸ್ ಮಾಡ್ತಾರೆ. ಆದರೆ ಈ ಅಡ್ವರ್ಸಿಟಿ ಕ್ವಿಷೆಂಟ್ ಯಾರಿಗೆ ಚೆನ್ನಾಗಿರುತ್ತೆ ಅವರು ಅದನ್ನ ತಲೆನೇ ಕೆಡಿಸ್ಕೊಳ್ಳಲ್ಲ, ಅದನ್ನೇ ಅವರು ಪಾಸಿಟಿವ್ ಆಗಿ ತಗಂತಾರೆ. ಅಯ್ಯೋ ಆಯ್ತಾ, ನನ್ನ ಬಗ್ಗೆ ಮಾತಾಡ್ಕೊಂಡ್ರ, ಫೈನ್, ನೋ ಪ್ರಾಬ್ಲಮ್, ಅವ್ರು ಮಾತಾಡ್ಕೊಂತ ಇದ್ದೀನಿ ಅಂತಂದರೆ ನಾನು ಜನಪ್ರಿಯರಾಗ್ತಿದ್ದೀನಿ ಅಂತ ಅರ್ಥ ಅನ್ನುವುದನ್ನು, ಅಂದರೆ ನಕಾರಾತ್ಮಕವಾಗಿರುವ ಎಲ್ಲ ವಿಚಾರಗಳನ್ನು ಅವರು ಸಕಾರಾತ್ಮಕವಾಗಿ ತಗೊಂಡು ಅದನ್ನು ಇನ್ನೂ ಪಾಸಿಟಿವ್ ಆ್ಯಟಿಟ್ಯೂಡ್ ಬೆಳೆಸ್ಕೊಳ್ಳೋದ್ರ ಜೊತೆಗೆ ಅದರ ಒಂದು ಅಡ್ವಾಂಟೇಜು ಸಹ ತಗಂತಾರೆ. ಹಾಗಾಗಿ ಅದು ನನಗೆ ಒಳ್ಳೆ ಪ್ರಚಾರ ಕೊಡ್ತು ಅಂತ ಅನ್ಕೊಂತಾರೆ, ಬೇಜಾರು ಮಾಡ್ಕೊಳ್ಳಲ್ಲ. ನನ್ನ ಬಗ್ಗೆ ಜನ ಕೆಟ್ಟದಾಗಿ ಮಾತಾಡ್ತಿದ್ದಾರೆ ಅಂತ ಅವ್ರು ಅನ್ಕೊಳ್ಳಲ್ಲ, ನನಗೆ ಒಳ್ಳೆ ಪ್ರಚಾರ ಸಿಗ್ತಾ ಇದೆ, ನಾನು ಇನ್ನೂ ಜನಪ್ರಿಯನಾಗ್ತಾ ಇದ್ದೀನಿ ಅನ್ನುವ ಒಂದು ಮನೋಭಾವನ ಪಡಿತಾರೆ. ಇದು ಅಡ್ವರ್ಸಿಟಿ ಕ್ವಿಷೆಂಟ್ ಅಂತ ಅನ್ಬೋದು. ಅದೇ I Q ಜಾಸ್ತಿ ಇದ್ದು ಅಡ್ವರ್ಸಿಟಿ ಕ್ವಿಷೆಂಟ್ ಕಮ್ಮಿ ಇದ್ದಂಥ ವ್ಯಕ್ತಿ, ಅಯ್ಯೋ ನನ್ನ ಬಗ್ಗೆ ಏನೋ ಕೆಟ್ಟದಾಗಿ ಮಾತಾಡ್ಕೊಂತಿದ್ದಾರೆ, ಇದರಿಂದ ನನಗೆ ಅವಮಾನ ಆಗ್ತಾ ಇದೆ ಅಂಥೇಳಿ ಮಾನಸಿಕವಾಗಿ ಕುಗ್ಗಿ ಮುಂದೊಂದು ದಿನ ಇದರಿಂದ ಆತ್ಮಹತ್ಯೆಗೆ ಪ್ರಯತ್ನನೂ ಪಡ್ಬೋದು ಅಥವಾ ಆತ್ಮಹತ್ಯೆನೂ ಮಾಡ್ಕೋಬಹುದು. ಕೆಲವು ಸಲ ಮಾರ್ಕ್ಸ್ ಕಮ್ಮಿ ಬಂದಾಗ ವಿದ್ಯಾರ್ಥಿಗಳು ಆತ್ಮಹತ್ಯೆ ಮಾಡೋದು ಅಥವಾ ತಂದೆ ತಾಯಿಗಳು ಬೈದಾಗ ಆತ್ಮಹತ್ಯೆ ಮಾಡ್ಕೊಳ್ಳೋದು, ಇದೆಲ್ಲ ಅಡ್ವರ್ಸಿಟಿ ಕ್ವಿಷೆಂಟು ಎಲ್ಲಿ ಕಮ್ಮಿ ಇರುತ್ತೆ.
ಇದು ಬಾಲ್ಯ ಮಾತ್ರ ಅಲ್ಲ, ಯೌವನದಲ್ಲೂ ಸಹ ಸಣ್ಣ ಸಣ್ಣ ಕ್ಷುಲ್ಲಕ ವಿಚಾರಗಳಿಗೆ ಆತ್ಮಹತ್ಯೆ ಮಾಡ್ಕೊಳ್ಳೋದು ಅಥವಾ ಡಿಪ್ರೆಷನ್ಗೆ ಹೋಗೋ ಅಂಥದ್ದು ಅಥವಾ ಖಿನ್ನತೆಯನ್ನು ಬೆಳೆಸ್ಕೊಳ್ಳೋ ಅಂಥದ್ದು. ಯಾರೋ ಹುಡುಗಿ ನನಗೆ ಮೋಸ ಮಾಡಿದ್ಲು, ಹುಡುಗ ಮೋಸ ಮಾಡ್ದ, ಮಾರ್ಕ್ಸ್ ಕಮ್ಮಿ ಬಂತು, ಕೆಲಸ ಸಿಕ್ಕಲಿಲ್ಲ, ಇನ್ಯಾರಿಗೋ ತುಂಬ ಚೆನ್ನಾಗಿ ನನ್ನ ಕ್ಲಾಸ್ಮೇಟೇ ಅವ್ನು ತುಂಬ ಚೆನ್ನಾಗಾದ ಅಥವಾ ನಾನು ಹಿಂಗಿದ್ದೀನಿ, ಈ ಥರದ್ದು ಸಣ್ಣ ಸಣ್ಣ ವಿಚಾರಗಳನ್ನು ಇವರು ಒಂದು ವೈಭವೀಕರಿಸ್ಕೊಂಡು ಅದನ್ನು ನೆಗೆಟಿವ್ ಆಗಿ ಥಿಂಕ್ ಮಾಡೋದ್ರಿಂದ ಖಂಡಿತವಾಗ್ಲೂ ಬೇರೆ ರೀತಿಯ ತೊಂದರೆ ಉಂಟಾಗುತ್ತೆ. ಯಾವ ವ್ಯಕ್ತಿಗೆ ಎ ಕ್ಯೂ ಚೆನ್ನಾಗಿರುತ್ತೆ ಅಂತಹ ವ್ಯಕ್ತಿ ಸಮಾಜದಲ್ಲಿ ಎಲ್ಲ ಸಮಸ್ಯೆಗಳನ್ನು ಮೆಟ್ಟಿ ನಿಂತು ಮುಂದೆ ಬರ್ತಾನೆ. ಹಾಗಾಗಿ ಇಂಟೆಲಿಜೆನ್ಸ್ ಕ್ವಿಷೆಂಟು ಎಷ್ಟು ಮುಖ್ಯನೋ ಮಕ್ಕಳಿಗೆ ಎ ಕ್ಯೂ ಸಹ ಅಷ್ಟೇ ಮುಖ್ಯ. ಶಾಲಾ ಕಾಲೇಜುಗಳಲ್ಲಿ ಇಂತಹ ಎ ಕ್ಯೂ ಇಂಪ್ರೂವ್ ಮಾಡೋದಕ್ಕೆ ಅವರ ಒಂದು ಸಂಸ್ಥೆಗಳಾಗಿರ್ಬೋದು ಅಥವಾ ಅವರ ಟೀಚರ್ಸ್ಗಳಾಗಿರ್ಬೋದು ಹೆಚ್ಚಿನ ಒಂದು ಶ್ರಮನ ವಹಿಸಿದ್ರೆ ಮಕ್ಕಳನ್ನು ಮಕ್ಕಳಲ್ಲಿ ಎ ಕ್ಯೂನ ನಾವು ವೃದ್ಧಿ ಮಾಡೋದ್ರಿಂದ ಖಂಡಿತವಾಗ್ಲೂ ಅವರು ಜೀವನದಲ್ಲಿ ಯಶಸ್ವಿ ವ್ಯಕ್ತಿಗಳಾಗೋದಕ್ಕೆ ಈ ಕುಟುಂಬ ಆಗ್ಬೋದು, ಅವರ ಶಿಕ್ಷಕರಾಗ್ಬೋದು ಸಹಾಯ ಮಾಡಬೇಕಾಗುತ್ತೆ. ಏಕೆಂದರೆ ಇಂದು ಸ್ಪರ್ಧಾತ್ಮಕ ಜಗತ್ತು, ಇದರಲ್ಲಿ ಐ ಕ್ಯೂಗಿಂತ ಎ ಕ್ಯೂಗೆ ಹೆಚ್ಚಿನ ಒಂದು ಪ್ರಾಮುಖ್ಯತೆ ಇದೆ. ಅವನೇ ಯಶಸ್ವಿ ವ್ಯಕ್ತಿಯಾಗೋದ್ರಿಂದ ಎ ಕ್ಯೂ ಬಗ್ಗೆನೂ ಸಹ ಎಲ್ಲರೂ ಗಮನ ಕೊಡಿ, ಇದರ ಬಗ್ಗೆ ಹೆಚ್ಚು ತಿಳಿದುಕೊಳ್ಳಿ. ಮಕ್ಕಳಿಗೆ ಎಲ್ಲೆಲ್ಲಿ ಸಾಧ್ಯನೋ ಈ ಎ ಕ್ಯೂ ನಾವು ಯಾವ ರೀತಿ ಕೊಡಬಹುದು, ಅಡ್ವರ್ಸಿಟಿ ಕ್ವಿಷೆಂಟ್ ಅನ್ನೋದನ್ನ ನಾವು ಗಮನ ಹರಿಸಿದ್ರೆ ಮಕ್ಕಳಲ್ಲಿ I Q ಜೊತೆ ಎಮೋಷನಲ್ ಕ್ವಿಷೆಂಟ್ ಆಗ್ಬೋದು, ಅಡ್ವರ್ಸಿಟಿ ಕ್ವಿಷೆಂಟ್ ಆಗ್ಬೋದು ಅಥವಾ ಸ್ಪಿರಿಚುವಲ್ ಕ್ವಿಷೆಂಟ್ ಆಗ್ಬೋದು. ಇವುಗಳನ್ನು ತುಂಬೋದ್ರಿಂದ ಆ ಒಂದು ವ್ಯಕ್ತಿ ಒಂದು ಪರಿಪೂರ್ಣ ವ್ಯಕ್ತಿಯಾಗುವುದರಲ್ಲಿ ಯಾವುದೇ ಸಂಶಯವಿಲ್ಲ. ನಮಸ್ಕಾರ.